ಮಧ್ಯಪ್ರದೇಶದ Indore ಜಿಲ್ಲಾಧಿಕಾರಿ ಕಚೇರಿಯಲ್ಲಿನ ಸಣ್ಣ ವಿಡಿಯೋ ಕ್ಲಿಪ್ ಒಂದು ಗಮನ ಸೆಳೀತಾ ಇದೆ. ಮನುಷ್ಯರು ಅಂತ ಹೇಳಿಕೊಳ್ಳುವ ಯಾರಾದ್ರೂ, ಮೃದು ಹೃದಯ ಹೊಂದಿರುವ ಯಾರಾದ್ರೂ ಈ ವಿಡಿಯೋವನ್ನ ನೋಡಿದ ನಂತರ ತೀವ್ರವಾಗಿ ನೊಂದ್ಕೊಳ್ತಾರೆ. ಯಾರಾದ್ರೂ ಬಡವರ ಮಾತನ್ನ ಕೇಳ್ತಾರಾ ಅನ್ನೋ ಪ್ರಶ್ನೆ ಕಾಡತ್ತೆ. ಈ ವಿಡಿಯೋ 46 ಸೆಕೆಂಡ್ಗಳಷ್ಟು ಇದೆ. ಆದ್ರೆ ಇದು ಪ್ರಧಾನಿಯ 1.5 ಗಂಟೆಯ ಭಾಷಣವನ್ನ ಛಿದ್ರಗೊಳಿಸಿದೆ. ಈ 46 ಸೆಕೆಂಡ್ಗಳ ವಿಡಿಯೋ ಪ್ರಧಾನಿ ಭಾಷಣಕ್ಕೆ ಮಾತ್ರವಲ್ಲದೆ Gyanesh Kumar ಅವರಿಗೂ ಪ್ರತಿಕ್ರಿಯೆ ಆಗಿದೆ. ಈ ದೇಶದ ಕಾರ್ಮಿಕನೊಬ್ಬ ತನ್ನ ತಾಯಿಯನ್ನ ಜಿಲ್ಲಾಧಿಕಾರಿ ಕಚೇರಿಗೆ ಕರೆತಂದು ಆಡುವ ಈ ಮಾತುಗಳನ್ನ ಪ್ರಧಾನಿ ಮತ್ತು ಮುಖ್ಯ ಚುನಾವಣಾ ಆಯುಕ್ತ Gyanesh Kumar ಕೇಳಬೇಕಿದೆ.
जला देता बीपीएल के कार्ड, अति गरीबी का। रुक जा, अरे छोड़, फाड़ फोड़ के फेंकने दे। गरीब के लिए सुनते हैं क्या? गरीब के सुनना चाहिए ना। गरीब ने तो बढ़ाया, ये गरीब की तनख्वाह से तो पल रहे क्या? अरे रुक जा, रास्ता पार दूंगा यहीं पे अपन। गरीब के लिए सुन रहा कलेक्टर, कलेक्टर क्या काम किया तुम? गरीब के सुनाओ। आज मंगलवार के दिन आते, मेरा पिताजी मर गए, मेरी माँ की आंखों से दिखाई नहीं देता, मेरी माँ बुजुर्ग है गई। सारा मीडिया वालों को बुलाऊंगा मैं। ये रुक जा, आज आर्थिक गरीबी का 1 रुपए किलो का गेहूं क्या मिला, ये कंपनी बाहर का फेंक दूंगा।
ಒಬ್ಬ ಅಸಹಾಯಕ ಮಗ ತನ್ನ ತಾಯಿಯೊಂದಿಗೆ Indore ಜಿಲ್ಲಾಧಿಕಾರಿ ಕಚೇರಿಗೆ ಬಂದಿದ್ದಾನೆ. ಆತ ದಣಿದಿದ್ದಾನೆ ಮತ್ತು ಹತಾಶನಾಗಿದ್ದಾನೆ ಅನ್ನೋದು ತಿಳಿಯುವಂತಿದೆ. ಧೈರ್ಯ ಮತ್ತು ಭರವಸೆ ಎರಡನ್ನೂ ಕಳ್ಕೊಂಡ ಸ್ಥಿತಿ ಅವನದ್ದಾಗಿದೆ. ಅವನು ಕೂಗಾಡ್ತಿದ್ದಾನೆ, ನನ್ನ ತಂದೆ ತೀರ್ಕೊಂಡಿದ್ದಾರೆ, ನನ್ನ ತಾಯಿಗೆ ಕಣ್ಣುಗಳು ಕುರುಡಾಗಿವೆ, BLO ನನ್ನ ಹೆಸರನ್ನ SIR ನಿಂದ ಅಳಿಸಿದ್ದಾರೆ ಅಂತ ಹೇಳ್ತಿದ್ದಾನೆ. ಈ ವ್ಯಕ್ತಿ ತನ್ನ ತಂದೆಯ ಅಂತ್ಯಕ್ರಿಯೆಗಾಗಿ ಚೀಟಿಯೊಂದಿಗೆ ಸುತ್ತಾಡ್ತಿದ್ದಾನೆ. ನನ್ನ ಬಳಿ ದಾಖಲೆಗಳಿವೆ, ಆದರೆ BLO ನನ್ನ ಹೆಸರನ್ನ ಸೇರಿಸ್ತಿಲ್ಲ ಅಂತ ಆತ ಹೇಳ್ತಿದ್ದಾನೆ. ಪ್ರತಿ ಮಂಗಳವಾರ ಕಲೆಕ್ಟರೇಟ್ ಕಚೇರಿಗೆ ಬರ್ತಿದ್ದೀನಿ, ಪದೇ ಪದೇ ತಮ್ಮ ದಾಖಲೆಗಳನ್ನ ಸಲ್ಲಿಸ್ತಿದ್ದೀನಿ, BLO ನನ್ನ ಹೆಸರನ್ನ ಅಳಿಸಿದ್ದಾರೆ ಅಂತ ಆತ ಮಾಧ್ಯಮಗಳಿಗೆ ಹೇಳಿರೋದು ವರದಿಯಾಗಿದೆ. SIR ನಿಂದ ನಿಜವಾಗಿಯೂ ಕಿರುಕುಳಕ್ಕೊಳಗಾದ ಜನ ಇವರು. ಈ ವ್ಯಕ್ತಿಯ ವಿಡಿಯೋ ವೈರಲ್ ಆಗಿದೆ. ಇಂತಹ ಎಷ್ಟೋ ಜನ ಇರಬಹುದು. ಅವರ ಮನವಿಗಳು ಸರ್ಕಾರಕ್ಕೆ ಕೇಳಿಸ್ತಾ ಇಲ್ಲ. ಅವರ ಹೆಸರುಗಳನ್ನ ಅಳಿಸಲಾಗಿದೆ, ಅವರ ಕುಟುಂಬದವರ ಹೆಸರನ್ನು ಅಳಿಸಲಾಗಿದೆ. SIR ನಿಂದ ತನ್ನ ಹೆಸರನ್ನ ಅಳಿಸಿದ್ರೆ, ಮತದಾರರ ಪಟ್ಟಿಯಿಂದ ತನ್ನ ಹೆಸರು ಅಳಿಸಿದ್ರೆ ನಾಳೆ ಉಚಿತ ಪಡಿತರ ಹೇಗೆ ಪಡಿಬಹುದು ಅನ್ನೋದು ಇಂತಹ ಎಲ್ಲರ ಭಯ. ಹಾಗಾಗಿ ತನ್ನ ಹೆಸರನ್ನ ಯಾವುದೇ ಬೆಲೆ ತೆತ್ತಾದ್ರೂ ಮತದಾರರ ಪಟ್ಟಿಗೆ ಸೇರಿಸಬೇಕು ಅನ್ನೋ ಸ್ಥಿತಿ ಅವರದ್ದಾಗಿದೆ. ಈ ವ್ಯಕ್ತಿ ತಾನು ಕಾರ್ಮಿಕ ಅಂತ ಹೇಳ್ತಿದ್ದಾನೆ ಮತ್ತು ಪ್ರತಿ ಮಂಗಳವಾರ ತಾನು ಕೂಲಿ ಕೆಲಸವನ್ನ ಬಿಟ್ಟು ಕುರುಡಳಾದ ವೃದ್ಧ ತಾಯಿಯನ್ನ ತನ್ನೊಂದಿಗೆ ಕರ್ಕೊಂಡು ಸರ್ಕಾರಿ ಕಚೇರಿಗೆ ಅಲ್ದಾಡ್ತಾನೆ. ಆದ್ರೆ ಈ ಜನ ನನ್ನ ಹೆಸರನ್ನ ಸೇರಿಸ್ತಿಲ್ಲ, ಅಳಿಸ್ತಿದ್ದಾರೆ ಅನ್ನೋದು ಅವನ ಹತಾಶೆಗೆ ಕಾರಣ ಆಗಿದೆ. ಒಬ್ಬ ವ್ಯಕ್ತಿ ತನ್ನ ಅಸ್ತಿತ್ವವನ್ನ ಸಾಬೀತುಪಡಿಸ್ತಿದ್ದಾನೆ, ಅವನು ದಾಖಲೆಗಳನ್ನ ತರ್ತಿದ್ದಾನೆ, ಆದರೆ ಅವನ ಪ್ರಕರಣವನ್ನ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ವಿಚಾರಣೆ ನಡೆಸಲಾಗ್ತಿಲ್ಲ. ಇದು ಬಿಜೆಪಿಯ ಡಬಲ್ ಇಂಜಿನ್ ಸರ್ಕಾರದಲ್ಲಿ ಬಡವರ ಸ್ಥಿತಿ ಎಲ್ಲಿಗೆ ಮುಟ್ಟಿದೆ ಅನ್ನೋದನ್ನ ಸೂಚಿಸುತ್ತೆ. ತನ್ನನ್ನ ನಿಂದಿಸಲಾಗ್ತಿದೆ, ಪ್ರತಿನಿತ್ಯ 2 ಕೆಜಿ ನಿಂದನೆಗಳನ್ನ ಸೇವಿಸ್ತೇನೆ ಅಂತ ಬಲಿಪಶುವಿನ ಕಾರ್ಡ್ ಪ್ಲೇ ಮಾಡುವ Modi ಗೆ ಈ ಬಡವನ ಸ್ಥಿತಿ ಅರ್ಥವಾಗಲಾರದು.
संसद का एक भी सत्र ऐसा नहीं गया, Modi संसद का सदस्य नहीं था, एक भी सत्र ऐसा नहीं गया जिसमें इस सदन के अंदर Modi को गाली देने का काम न किया हो इन लोगों ने। 25 साल। और मुझे किसी ने पूछा था, Modi जी आपके स्वास्थ्य का क्या राज है? मैंने कहा मैं डेली 2 किलो गाली खाता हूं।
ಯಾಕಂದ್ರೆ ತನ್ನನ್ನಷ್ಟೇ ಬಿಂಬಿಸಿಕೊಳ್ಳೋದ್ರಲ್ಲಿ ನಿರತರಾಗಿರುವ ವ್ಯಕ್ತಿಗೆ ವ್ಯವಸ್ಥೆಯ ಬಲಿಪಶುವಾಗಿರುವ ವ್ಯಕ್ತಿಯ ಬಗ್ಗೆ ತಿಳಿಯೋದಕ್ಕೆ ಸಮಯ ಇಲ್ಲ. ಇವರ ಸರ್ಕಾರದ ಅಡಿಯಲ್ಲಿ SIR ಎಷ್ಟೋ ಜನರ ಪಾಲಿಗೆ ಸಂಕಟ ತಂದಿಟ್ಟಿದೆ. ಒಬ್ಬ ಮುಖ್ಯಮಂತ್ರಿ SIRಗೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ಗೆ ಹೋಗಿ ಮೇಲ್ಮನವಿ ಸಲ್ಲಿಸಬೇಕಾಗಿದೆ ಮತ್ತು ಮುಖ್ಯಮಂತ್ರಿಯೊಬ್ಬರ 6 ಪತ್ರಗಳಲ್ಲಿ ಒಂದಕ್ಕೂ ಉತ್ತರಿಸಿದ ಮುಖ್ಯ ಚುನಾವಣಾ ಆಯುಕ್ತರು ಈ ದೇಶದಲ್ಲಿದ್ದಾರೆ. ಹೀಗಿರುವಾಗ ಸಾಮಾನ್ಯ ಜನರ ಸ್ಥಿತಿ ಏನಿರ್ಬೋದು? ಆ ಜನಸಾಮಾನ್ಯರೀಗ ದಾಖಲೆಗಳನ್ನ ಹಿಡಿದುಕೊಂಡು ಬಂದು ತಮ್ಮ ಅಸ್ತಿತ್ವ ಉಳಿಸ್ಕೊಳ್ಳೋಕೆ ಕಾದು ನಿಲ್ಲಬೇಕಾಗಿದೆ. ಅಷ್ಟಾದ್ರೂ ಆ ಬಡವರನ್ನ ಕೇಳೋರಿಲ್ಲ. ತಮ್ಮನ್ನ ಬಲಿಪಶು ಅನ್ನುವಂತೆ ಬಿಂಬಿಸಿಕೊಳ್ಳುವ ಪ್ರಧಾನಿ ಮತ್ತು ನ್ಯಾಯಯುತ ಚುನಾವಣೆಯ ಬಗ್ಗೆ ಭಾಷಣ ಹೊಡೆಯುವ Gyanesh Kumar ಇಬ್ಬರು ಈ 40 ಸೆಕೆಂಡ್ಗಳ ವಿಡಿಯೋ ನೋಡಬೇಕಿದೆ. ಅವರು ರೂಪಿಸಿರುವ ವ್ಯವಸ್ಥೆಯ ವಿರುದ್ಧ ಅಸಹಾಯಕ ಜನ ಎತ್ತುತ್ತಾ ಇರುವ ಗಂಭೀರ ಪ್ರಶ್ನೆಗಳ ಬಗ್ಗೆ ಯೋಚಿಸಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.